ನಮಸ್ತೆ ರೈತ ಬಾಂಧವರೇ, ಇವತ್ತು ನಾನು ಕಡಬ ಹೊಳಾಳು ಗ್ರಾಮದ ಹತ್ರ ಇದ್ದೀನಿ, ಉಪ್ಪಿನಂಗಡಿ ಹೊಳಾಳು ಗ್ರಾಮದ ಹತ್ರ ಇದ್ದೀನಿ. ಇಲ್ಲಿ ಹರಿಶ್ಚಂದ್ರ ಎನ್ನುವರ ತೋಟ. ಎಲೆ ಚುಕ್ಕಿ ಮತ್ತು ಹಳದಿ ರೋಗ ಬಂದು ಕಂಪ್ಲೀಟಾಗಿ ಕೆಲವೊಂದು ಗಿಡಗಳು ಕಂಪ್ಲೀಟ್ ಹಳದಿಯಾಗಿದೆ, ಮತ್ತು ಕೆಲವು ಗಿಡಗಳಿಗೆ ಎಳೆ ಚುಕ್ಕಿ ರೋಗ ಬಂದಿದೆ, ಕೆಲವೊಂದು ಗಿಡಗಳಿಗೆ ಸುಳಿ ರೋಗ ಬಂದಿದೆ. ಇವರ ಪಕ್ಕದ ತೋಟ ಪದ್ಮನಾಭ ಅವರ ತೋಟಕ್ಕೆ ನಾವು ವಿಸಿಟ್ ಮಾಡಿದ್ವಿ ಲಾಸ್ಟ್ ಟೈಮು. ಅವಾಗ ಹೇಳಿದರು, ನನಗೂ ಕೂಡ ನನ್ನ ಕೆಲವು ಗಿಡಗಳು ತುಂಬ ವೀಕ್ ಆಗಿದ್ದಾವೆ ಅಂತ, ಅದಕ್ಕೆ ಟ್ರೀಟ್ಮೆಂಟ್ ಮತ್ತು ಸಾವಯವ ಗೊಬ್ಬರವನ್ನು ಕೊಡಿ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ. ಇವಾಗ ಇದಕ್ಕೆ ಒಂದು ಟ್ರೀಟ್ಮೆಂಟನ್ನು ಮಾಡ್ತೀವಿ. ನೆಕ್ಸ್ಟ್ ಟ್ರೀಟ್ಮೆಂಟ್ ಆದ ಕೂಡಲೇ ಮತ್ತೆ ಅದಕ್ಕೆ ಸಾವಯವ ಗೊಬ್ಬರವನ್ನು ಅವರೊಂದು 10ರಿಂದ 15 ದಿವಸದ ಒಳಗಡೆ ಮತ್ತೆ ಅಪ್ಲೈ ಮಾಡ್ತಾರೆ. ಸೊ ಈ ಗಿಡಗಳು ನೆಕ್ಸ್ಟ್ ಒಂದು 2 ತಿಂಗಳ ನಂತರ, 2ರಿಂದ 3 ತಿಂಗಳ ನಂತರ ಯಾವ ರೀತಿ ಬರುತ್ತೆ ಅಂತ ಹೇಳಿ ನಿಮಗೆ ಕಂಪ್ಲೀಟಾಗಿ ತೋರಿಸ್ತೀನಿ ನಾನು. ನೋಡ್ಬೋದು ಗಿಡಗಳು ರೈತ ಬಾಂಧವರೇ, ಕಂಪ್ಲೀಟಾಗಿ ವೀಕ್ ಆಗಿರುವಂಥ ಗಿಡಗಳು. ಆ್ಯಕ್ಚುಲಿ ಈ ಗಿಡಗಳಲ್ಲಿ ಫಸಲು ಕೂಡ ತುಂಬ ಕಡಿಮೆ ಇದೆ. ರೈತರು ಹಲವಾರು ನಾನಾ ಕಾರಣಗಳಿಂದ ಬರುತ್ತಾ ಏನು ಅಂತ ಹೇಳಿ ಸೊಲ್ಯೂಷನನ್ನು ಹುಡುಕಿದ್ದಾರೆ, ಬಟ್ ಆಗಿಲ್ಲ. ಸೊ ಇವಾಗ ನಮ್ಮ ಗೊಬ್ಬರವನ್ನು ಕೊಟ್ಟು ಅದಕ್ಕೆ ಭರವಸೆ ಕೊಟ್ಟಿದ್ದೀವಿ, 100% ರೆಡಿ ಆಗುತ್ತೆ ಅಂತ ಹೇಳಿ. ಇವರು ನಮ್ಮ ಮೇಲೆ ಭರವಸೆ ಇಟ್ಟು ಈ ಒಂದು ತೋಟವನ್ನು ಕೊಟ್ಟಿದ್ದಾರೆ. 100% 2ರಿಂದ 3 ತಿಂಗಳಲ್ಲಿ ಇದು ಹಸಿರಾಗಿ ಬರೋದನ್ನು ಕೂಡ ನಾವು ತೋರಿಸ್ತೀವಿ ಅಂತ ಹೇಳ್ತೀನಿ. Thank you, ಧನ್ಯವಾದಗಳು ರೈತ ಬಾಂಧವರೇ.